ಸರ್ ನಮಸ್ಕಾರ, ನಾನು ಅಯ್ಯೂಬ್ ಜಾನ್ ಅಂತ, ಬಾಲನ್ ಆರ್ ಟಿ ನಗರ ವಾಸಿ. ನಮ್ಮ ವಾಸಿಗಳ ಜೊತೆ ಸೇರಿ ಇಲ್ಲೊಂದು ಚರಂಡಿ ಒಂದು ಹತ್ತು ದಿವಸ ಹಿಂದೆ ಮುನ್ಸಿಪಲ್ನವರು ಬಂದು ಅಗದು ಹೊರಟೋದ್ರು. ಅಲ್ಲಿಂದ ಇಲ್ಲಿವರೆಗೂ ಯಾವ ಕೆಲಸನೂ ನಡೀತಿಲ್ಲ. ಡ್ರೈನೇಜ್ಗಳು ಓಪನ್ ಆಗಿಬಿಟ್ಟವೆ, ಜನ ಓಡಾಡೋದು ಕಷ್ಟ, ನೀರೆಲ್ಲ ಬಂದಾಗ್ಬಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಪೈಪೆಲ್ಲ ಕಟ್ಟಾಗ್ಬಿಟ್ಟಿದೆ, ಬೋರ್ವೆಲ್ ನೀರುಗಳು ಪೈಪ್ಗಳು ಕಟ್ಟಾಗ್ಬಿಟ್ಟಿದೆ, ಮನೆಗಳ ಮುಂದೆ ಎಲ್ಲ ಹಳ್ಳ ಗುಂಡಿಗಳು ತೋಡ್ಬಿಟ್ಟಿದ್ದಾರೆ. ಮನೆಯಲ್ಲಿ ಮಕ್ಕಳು ಮರಿ ಓಡಾಡೋದು ಕಷ್ಟ. ನೀರು ಒಂದು ಟ್ಯಾಂಕರ್ ನಾನ್ನೂರು ರೂಪಾಯಿ, ಎಲ್ಲ ಬಡವ್ರ ಬಗ್ಗರು ಇರೋದು. ಒಂದ್ಸಲಿ ನಾನ್ನೂರು ರೂಪಾಯಿ ಕೊಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಮತ್ತು ಈ ಕಡೆ ಎಲ್ಲ ಅಂಗಡಿಗಳು ಹೊಟ್ಟೆಪಾಡಿಗೆಲ್ಲ ಜೀವನ ಮಾಡೋಕ್ಕೆ ಅಂಗಡಿಗಳು ತೆಗ್ದಿರೋ ಎಲ್ಲ ರೋಲಿಂಗ್ ಶಟ್ರ್ ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಯಾರೇ ಆಫೀಸರ್ಗೆ ಮಾಡಿದ್ರು ರೆಸ್ಪಾನ್ಸ್ ಸರಿಯಾಗಿ ಮಾಡ್ತಿಲ್ಲ. ಕಮಿಷನರ್ ಮೇಡಮ್ ಮಾಡಿದೆ, ಅವರು ರೆಸ್ಪಾನ್ಸ್ ಮಾಡ್ತಿಲ್ಲ. ಎಮ್ ಎಲ್ ಎ ಅವ್ರಿಗೆ ಮಾಡಿದೆ. ಇಲ್ಲಿನ ಕಾರ್ಪೊರೇಟರ್ ಇನಾಯತುಲ್ಲಾ ಖಾನ್ ಅವರು ಸುಮಾರು ಹತ್ತು ದಿವಸದಿಂದ ನಾಪತ್ತೆ ಆಗಿದ್ದಾರೆ. ನಮ್ಮ ಕಷ್ಟ ಸುಖ ಯಾರೂ ಕೇಳ್ತಿಲ್ಲ. ದಯವಿಟ್ಟು ಈ ಮೀಡಿಯಾ ಮುಖಾಂತರ ಕೇಳ್ಕೊತೀನಿ, ಇಲ್ಲಿನ ಜನರಿಗೆ ಸಹಾಯ ಮಾಡಿಕೊಟ್ರೆ ತಮಗೆಲ್ಲ ಧನ್ಯವಾದಗಳು ಹೇಳ್ತೀನಿ.
ಅಲ್ಲ, ಪಾಲಿಕೆದವರು ಯಾರಿಗಾದರೂ ಇಂಜಿ
ಪಾಲಿಕಾರರಿಗೆ ಇಂಜಿನಿಯರ್ಸ್ಗಳಿಗೆ ಮೂರು ಜನಕ್ಕೆ ಮಾಡ್ರೆ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂತಾರೆ.
ಹಾಂ.
ಕಮಿಷನರ್ ಮೇಡಮ್ ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ, ಅವ್ರು ಪಿ ಎಗಳು ಎತ್ತುತ್ತಾರೆ. ಹೇಳಿದ್ದೀನಿ ಸರ್ ಹೇಳಿದ್ದೀನಿ ಸರ್ ಅಂತಾರೆ. ಕಂಟ್ರಾಕ್ಟ್ರ್ ಯಾರಿಗೋ ಕೊಟ್ಟಿದ್ದೀನಿ, ಅವ್ರು ಫೋನ್ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತಾರೆ. ಫೋನ್ ರೆಸ್ಪಾನ್ಸ್ಗೂ ನಮಗೂ ಸಂಬಂಧ ಇಲ್ಲ. ನಾವಿಲ್ಲಿ ಚರಂಡಿನೇ ಬೇಕಿಲ್ಲ ಅಂದಿರು. ಸುಮಾರು ಐದು ವರ್ಷದಿಂದ ಅಗಿತೀನಿ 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 ಅಂತ ಹೇಳ್ತಾನೆ ಇದ್ದು ಇದ್ದಕ್ಕಿದ್ದಂಗೆ ಬಂದು ಒಂದು ಹತ್ತು ದಿವಸ ಹಿಂದೆ ಅಗದು ಹೊಲ್ಟೋದ್ರು. ಕೇಳೋರು ಇಲ್ಲ. ಇಡೀ ತುಮಕೂರು ಸ್ಮಾರ್ಟ್ ಸಿಟಿ ಅಂತಾರೆ. ಇಲ್ಲಿ ಬಂದು ನೋಡಿ, ಸರ್ವೋದಯ ಸ್ಕೂಲ್ ಹಿಂಭಾಗ ಇರೋದು, ಮಕ್ಕಳು ಮರಿ ಬೀಳ್ತಾ ಇದ್ದಾರೆ. ಯಾರಾದರೂ ಸತ್ತಾಗ್ಲೇ ಇಲ್ಲಿ ಬರ್ತಾರೇನೋ ಅದು ನಮಗಂತೂ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳ್ಳೋದು ಏನಂದರೆ, ಮೊದಲು ಬಂದು ಇಲ್ಲಿನ ಜನರ ಕಷ್ಟ ಅರ್ಥ ಮಾಡ್ಕೊಂಡು ನೀವು ಸಹಾಯ ಮಾಡ್ಕೊಡ್ಬೇಕಂತ ಕಳಕಳಿಯಿಂದ ಪ್ರಾರ್ಥನೆ.
ಕೆಲವು ಅಧಿಕಾರಿಗಳಿಗೆಲ್ಲ ಫೋನ್ ಮಾಡಿದ್ದಾರೆ ನಿರ್ಮಾಣದವರು, ಯಾರು ಅದನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಅದನ್ನು ಯಾರು ಹೊಣೆ ಹೊತ್ಕೊತಾ ಇಲ್ಲ. ನಾವು ಆರ್ ಟಿ ನಗರ ವಾಸಿ ಲಾಜರ್ ಅಂತೇಳಿ ನನ್ನ ಹೆಸರು. ಈ ಇಲ್ಲಿ ಸುಮಾರು ಒಂದು ವಾರದ ಮೇಲೆ ಆಗ್ಬಿಡ್ತು ಇದನ್ನು ಅಗದು, ಹತ್ತು ದಿವಸ ಆಗ್ತಾ ಬರ್ತಾಯಿದೆ. ಯಾವ ಆಧಾರದ ಮೇಲೆ ಮಾಡಿದ್ರು, ಯಾವ ಇದ್ರ ಮೇಲೆ ಮಾಡಿದ್ರು, ಇಲ್ಲಿ ಬಂದು ತೋಡ್ಬಿಟ್ರು. ಯಾರು ಮುನ್ಸಿಪಾಲಿಂದ ಯಾರು ಒಬ್ಬರು ಬಂದು ಇದನ್ನು ಯಾಕೆ ಅಗ್ದಿದ್ದಾರೆ, ಅದರ ಡೈರೆಕ್ಷನ್ ಯಾವ ರೀತಿ ಅಗಿಬೇಕು ಅಂತ ಯಾರಿಗೂ ಅವರು ಮುತುವರ್ಜಿ ತಗೊಳ್ಳದೆ ಇವು ಬೇಕಾಬಿಟ್ಟು ಇವೆಲ್ಲ ಕಾಂಟ್ರಾಕ್ಟ್ನವರು ಕೆಲಸ ಮಾಡಿ ಈ ಕೆಲಸಗಳು ಮಾಡಿ ಹೋಗಿದ್ದಾರೆ. ನೀರು, ಕುಡಿಯೋ ನೀರು, ಗೌರ್ಮೆಂಟಿಂದ ಕೊಡೋ ನೀರು, ಮತ್ತು ಡ್ರೈನೇಜ್ ಪೈಪ್ಗಳು, ಮತ್ತು ಇವೆಲ್ಲ ಸಮಸ್ಯೆ ಮಾಡಿಬಿಟ್ಟು ಈಗ ಆ ಡ್ರೈನೇಜ್ ಪೈಪು ಎಲ್ಲ ಸ್ವಂತ ಹಾಕಿಸ್ಕೊಂಡಿದ್ವಿ. ಟಾಯ್ಲೆಟ್ ನೀರೆಲ್ಲ ಆಚೆ ಹೋದರೆ ಇಲ್ಲ, ಈ ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಆಗ್ತಾಯಿದೆ. ಆ ಉದ್ದೇಶಕ್ಕೆ ನಾವು ಸ್ವಂತ ಹಾಕಿಸ್ಕೊಂಡು ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡ್ವಿ. ಏನು ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ಬಂದು ಇದುವರೆಗೂ ನೋಡ್ತಾ ಇಲ್ವಲ್ಲ ಈ ಮೇಲಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಈ ಆರ್ಡ್ರ್ ಕೊಡೋದು ಒಂದೇ ಸಾಕಾ ಇವ್ರಿಗೆ? ಆರ್ಡ್ರ್ ಕೊಟ್ಟ ಮೇಲೆ ಇದೇನ ನಡೆದಿದೆ ಕೆಲಸ ಅನ್ನೋದು ಅವ್ರಿಗೆ ಬಂದು ನೋಡೋಷ್ಟು ಇದಿಲ್ವಾ? ಮೇಲಧಿಕಾರಿ ಒಬ್ಬರು ಬರ್ತಾ ಇಲ್ಲ. ಇದು ಏನು ಸಮಸ್ಯೆ ಆಗಿದೆ ಇಲ್ಲಿನ ಜನಗಳಿಗೆ ಅನ್ನೋದು ಇದುವರೆಗೂ ಅವ್ರಿಗೆ ಮಾಹಿತಿನೂ ಗೊತ್ತಿದೆಯೇನೋ. ಆದರೆ ಫೋನ್ ಮಾಡಿದ್ದೀವಿ, ಅದಕ್ಕೆ ರೆಸ್ಪಾನ್ಸ್ ಇಲ್ಲ ಕರೆಕ್ಟಾಗಿ.